ಕೆ ದೇವಗಾನಹಳ್ಳಿ ಡಿಎನ್ ಶೇಖರ್ ರೆಡ್ಡಿಯವರಿಂದ ಸೋಮವಾರ ಎಂಟರಂದು ಪ್ರತಿಭಾ ಪುರಸ್ಕಾರ ಹಾಗೂ ಗುರುವಂದನಾ ಕಾರ್ಯಕ್ರಮ. ಸ್ಥಳ korlaparthi ಪ್ರೌಢಶಾಲೆಯ ಆವರಣದಲ್ಲಿ ಚಿಂತಾಮಣಿ ತಾಲೂಕಿನ ಸನ್ಸ್ಟಾರ್ ಪಬ್ಲಿಷರ್ಸ್ ಮತ್ತು ಚಾರುಚೂರಿ ಟೇಬಲ್ ಟ್ರಸ್ಟ್ ಶ್ರೀವಾರಿ ಬುಕ್ ಹೌಸ್ ಅವರ ವತಿಯಿಂದ ಹಾಗೂ ದಿವಂಗತ ಡಿ ನಾರಾಯಣ ರೆಡ್ಡಿ ಅವರ ಆರನೇ ಪುಣ್ಯ ಸ್ಮರಣಾರ್ಥ ಚೀಲಕಲ ನೆರ್ಪು ಹೋಬಳಿಯಲ್ಲಿನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಉತ್ತಮ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮಕ್ಕೆ ಸಕಾಲಕ್ಕೆ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಮಾಲೀಕರಾದ ಡಿಎನ್ ಶೇಖರ್ ರೆಡ್ಡಿ ಕೋರಿದ್ದಾರೆ. ಡಿಎನ್ ಶೇಖರ್ ರೆಡ್ಡಿ ಮೂಲತಃ korlaparthi ಪಂಚಾಯಿತಿಯ ಕೆ ದೇವಗನಹಳ್ಳಿ ವಾಸಿಯಾಗಿದ್ದು, ಬೆಂಗಳೂರಿನ ಪ್ರತಿಷ್ಠಿತ ಬುಕ್ ಹೌಸ್ ಮಾಲೀಕರಲ್ಲಿ ಒಬ್ಬರಾಗಿದ್ದಾರೆ. ಈಗಾಗಲೇ ರೆಡ್ಡಿ ಅವರು ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳಲ್ಲಿ ಮಾಡುತ್ತಾ ಈಗಾಗಲೇ ರೆಡ್ಡಿ ಅವರು ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಾ ವಿದ್ಯಾರ್ಥಿಗಳ ಜೀವನ ಶೈಲಿ ಬದಲಿಸುವ, ಯಶಸ್ಸಿನ ಗುರಿ ಸಾಧಿಸುವ ಪ್ರತಿಭೆಗಳಿಗೆ ಪುಸ್ತಕಗಳನ್ನು ಪಬ್ಲಿಷ್ ಮಾಡಿ ವಿದ್ಯಾರ್ಥಿಗಳ ದಿಸೆಗೆ ದಾರಿದೀಪವಾಗಿದ್ದಾರೆ. ಹಲವಾರು ಸೇವಾ ಪ್ರಶಸ್ತಿಗಳಿಗೂ ಸಹ ಭಾಜನರಾಗಿದ್ದಾರೆ. ಹಾಗಾಗಿ ಅವರ ನೇತೃತ್ವದಲ್ಲಿ ಇದೇ ಸೋಮವಾರ ಎಂಟರಂದು korlaparthi ಪ್ರೌಢಶಾಲೆಯ ಆವರಣದಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ಗುರುವಂದನಾ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿ ಸಹಕಾರ ನೀಡಬೇಕೆಂದು ಡಿಎನ್ ಶೇಖರ್ ರೆಡ್ಡಿ ಕೋರಿದ್ದಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.